ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕೂಡ್ಲಿಗೆಲ್ಲಿದ್ದೀನಿ, ಗಾಡಿ ಖಾಲಿ ಆಯಿತು, ನಮ್ಮ ಮಾಮೂಲಿ ರೆಗ್ಯುಲರ್ ಲೋಡೇನೆ. ಹುಣ್ಣಿಮೆ ಆಗಿರೋದ್ರಿಂದ ಚಂದ್ರ ನೋಡಿ ಹಿಂಗೆ ಕೆಂಪು ಕಾಣ್ತೈತೆ. ಹುಣ್ಣಿಮೆ ರಾತ್ರಿಯಲ್ಲಿ ಈ ಕಾಡಿನಲ್ಲಿ ಇದೆಲ್ಲ ಫಾರೆಸ್ಟೇನೆ ಗುರು. ನಾನು ಯಾವುದೋ ಕೂಡ್ಲಿಗಿಂದ ಹಿಂದೆ ಸೋಲಹಳ್ಳಿ ಅಂತನೇನೋ ಐತೆ, ಒಟ್ಟೊಂದು ಇಪ್ಪತ್ತು ಕಿಲೋಮೀಟ್ರ್ ಒಳಗಡೆ ಇದೇ ಫಾರೆಸ್ಟ್ ಒಳಗಡೆ ಹೋಗಿ ಬೆಳಗ್ಗೆ ಹೋಗಿದ್ದೆ. ಬೆಳಗಿನ ಜಾವ ಅವ್ರು ಅನ್ಲೋಡ್ ಮಾಡೋ ಹೊತ್ತಿಗೆ ಇಷ್ಟೊತ್ತಾಗೋಯ್ತು, ಕ್ರೇನ್ ಬಂದಿರಲಿಲ್ಲ ಅಂದ್ಬಿಟ್ಟು ಲೇಟಾಗಿ ಅನ್ಲೋಡ್ ಎಲ್ಲ ಮಾಡ್ಕೊಂಬಿಟ್ಟು ವಾಪಸ್ಸು ಲೋಡ್ ಸೆಟ್ ಆಗೈತೆ ಬಿ ಎಮ್ ಎಮ್ಮಿಂದ ನಮ್ಮ ದೊಡ್ಡಬಳ್ಳಾಪುರಕ್ಕೆ. ಬಿ ಎಮ್ ಎಮ್ಗೆ ಹೋಗ್ಬಿಟ್ಟು ಆಲ್ಟಾಗಿ ಬೆಳಗ್ಗೆ ಲೋಡ್ ಮಾಡೋಣ. ಏನೋ ಬೂದಿ ಅಂತೆ, ಡಾಕ್ಯುಮೆಂಟು ಎಮಿಷನ್ ಒಂದಿಲ್ಲ, ಕಳ್ಸೋಕೆ ಹೇಳಿದ್ದೀನಿ ಅಲ್ಲಿ ಓನರ್ ಹತ್ರ. ಬೆಳಗ್ಗೆ ಅದೊಂದು ಕಳಿಸ್ಕೊಂಡು ಪ್ರಿಂಟೌಟ್ ತಕ್ಕೊಳ್ಳೋಣ, ಹೋಗ್ಬಿಟ್ಟು ಅಲ್ಲಿ ಹಾಲ್ಟ್ ಆಗೋಣ. ಈಗ ಮುಂದೆ ಹೋಗ್ಬಿಟ್ಟು ಸರಿ ಊಟ ಮಾಡಬೇಕು. ಅದು ಯಾವುದೋ ಊರು, ಬೆಳಗ್ಗೆಯಿಂದ ಟಿಫನ್ ತಿನ್ನೋಕ್ಕೂ ಅಲ್ಲಿ ಹೋಟ್ಲೇ ಇಲ್ಲ ಗುರು. ಏನೋ ಬರೀ ಕಾಫಿ ಟೀ ಕುಡ್ಕೊಂಡು ಬಾಳೆಹಣ್ಣು ತಿನ್ಕೊಂಡೆ ಕಾಲ ಕಳ್ದಿದ್ದೀನಿ ಇವತ್ತು ಬೆಳಗ್ಗೆಯಿಂದ. ಹೆಂಗ್ ಗುರು ಬೆಳಗದೆ ಏ ಬೋಲ್ಡು. ಹಾಂ, ಹಂಗಾಗ್ಬಿಟ್ಟು ಫಸ್ಟ್ ಎಲ್ಲಾರು ಒಂದು ಡಾಬಾಗೆ ಹಾಕ್ಬಿಟ್ಟು ಊಟ ಮಾಡಬೇಕು ನೀಟಾಗಿ. ಇಲ್ಲೇ ಒಂದು ಡಾಬಾ ಹತ್ರ ಸೈಡ್ಗೆ ಹಾಕ್ದೆ, ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೈಟ್ ಎಲ್ಲ ಡಾಬಾ ಹತ್ರ ಆಲ್ಟ್ ಹಾಕ್ಬಿಟ್ಟು ಇವಾಗ ಬಂದೆ ಫ್ಯಾಕ್ಟ್ರಿ ಹತ್ರ ಬಿ ಎಮ್ ಎಮ್ಗೆ.
ಶೂ ಇರಲಿಲ್ಲ, ಶೂ ತಗೋಬೇಕಾಗಿತ್ತು. ಶೂ ಲಾಸ್ಟ್ ಟೈಮ್ ಸಿಮೆಂಟ್ ರೋಡಲ್ಲಿ ತಗೊಂಡಿದ್ದೆ, ಎಲ್ಲಿ ಮಿಸ್ ಆದವು ಅಂತ ಗೊತ್ತಿಲ್ಲ, ಏನೋ ಆಗ್ಬಿಟ್ಟವೆ. ಹಂಗಾಗಿ ಇಲ್ಲೇ ಹೋಗ್ಬಿಟ್ಟು ಒಂದು ಜೊತೆ ತಗೊಂಬಂದೆ, ಇನ್ನೂರೈವತ್ತು ರೂಪಾಯಿ ಕೊಟ್ಟು. Shoe safety shoe safety shoe ಸಿಗ್ತವೆ, ಏನು ಎರಡೂವರೆ ಸಾವಿರ ಇನ್ನೂ ಮೇಲೇನೂ ಇರ್ತವೆ. ನಮಗೇನು ಜಾಸ್ತಿ ಯೂಸ್ ಮಾಡಲ್ಲ, ಗಾಡಿ ಲೋಡಿಂಗ್ ಮಾಡ್ಬೇಕಾದ್ರೆ ಅಷ್ಟೇ ಅಲ್ಲ ಯೂಸ್ ಮಾಡೋದು. ಸಾಕು ಅಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿನೂ ತಗೊಂಡೆ. ಹೋಗ್ತಾ ಇದ್ದೀನಿ, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಪಾರ್ಕಿಂಗ್ ಒಳಗೆ ಹಾಕ್ಕೋಬೇಕು, ಆಮೇಲೆ ಅವ್ರು ಬಂದು ಎಲ್ಲ ಎಂಟ್ರಿ ಮಾಡಿಸ್ಕೊಂಬಿಟ್ಟು ಲೋಡಿಂಗ್ಗೆ ಕರ್ಕೊಂತಾರೆ ಒಳಗಡೆ. ಸ್ಟಾರ್ಟಿಂಗ್ ಬೆಂದ್ಗಾಡಿಲಿ ಬಂದಿದ್ದೆ ಮೂರು ವರ್ಷದ ಹಿಂದೆ. ಇಲ್ಲಿಂದ ಹೈದರಾಬಾದಿಗೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದು ಸ್ಪಾಂಜು. ಎರಡು ವರ್ಷ ಆದ ಮೇಲೆ ಮತ್ತೆ ಬರ್ತಾ ಇರೋದು ಈಗ. ರೋಡೆಲ್ಲ ಅವಾಗೆಲ್ಲ ಫುಲ್ ಕಿತ್ತೋಗಿತ್ತು, ಇವಾಗ ಒಂದು ಸ್ವಲ್ಪ ಕಾಂಕ್ರೀಟ್ ರೋಡ್ ಸಿಮೆಂಟ್ ರೋಡ್ ಹಾಕವ್ರೆ. ಎಲ್ಲ ಎಲ್ಲ ಲೋಡಾಗಿ ನಿಂತವೆ ಗಾಡಿಗಳು. ಫ್ಯಾಕ್ಟ್ರಿ ಮಾತ್ರ ಹೆವಿ ದೊಡ್ಡದು ಗುರು. ಪಾರ್ಕಿಂಗ್ ಮುಂದೆ ಲೆಫ್ಟಲ್ಲಿ ಐತೆ. ಆವಾಗ ಸುಮಾರು ಲೋಡ್ ಹೊಡೆದಿದೆ ಇಲ್ಲಿಂದ. ನಾನು ಪಾರ್ಕಿಂಗ್ ಹತ್ರ ಬಂದೆ, ಇದೇನೆ ಪಾರ್ಕಿಂಗು, ಲಾರಿಗಳು ನಿಂತವಲ್ಲ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ಸೈಡ್ ಹಾಕೋಣ. ಪಾರ್ಕಿಂಗ್ ಈಗ ತಗೊಂಬಂದ್ಬಿಟ್ಟು ಹಾಕ್ದೆ ಗಾಡಿನ. ಎಷ್ಟೊಂದು ಗಾಡಿಗಳಿದ್ದಾವೆ, ಇವೆಲ್ಲ ಲೋಡ್ ಮಾಡ್ತಾರೆ ಒಟ್ಟಿನಲ್ಲಿ. ಸ್ವಲ್ಪ ಬಾಡಿ ಕ್ಲೀನ್ ಮಾಡ್ಕೋಬೇಕು. ಅವ್ನು ಬರಲಿ, ಎಂಟ್ರಿ ಎಲ್ಲ ಮಾಡ್ಕೊಳ್ಳಿ. ನಿನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ರೆ ಇವತ್ತು ಕ್ಲೀನ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಏನು ಮಾಡ್ತಾರೆ, ನಿನ್ನೆ ಪರ್ಕೆ ಇರಲಿಲ್ಲ. ಈಗ ಹೋಗ್ಬಿಟ್ಟು ಗಾಡಿ ಹತ್ರ ಇಸ್ಕೊಂಬಂದಿದ್ದು, ಎಲ್ಲ ಗುಡಿಸ್ಕೊತಾ ಇದ್ದೀನಿ.
ಎಲ್ಲ ಎಂಟ್ರಿ ಗಿಂಟ್ರಿ ಎಲ್ಲ ಏನೇನು ಇರುತ್ತೆ ಅವ್ರದ್ದೆಲ್ಲ ಮುಗಿಸ್ಕೊಬಿಟ್ಟು ಪ್ರೊಸೆಸಿಂಗು ಒಳಗಡೆ ಹೋಗ್ತಾ ಇದ್ದೀನಿ ಫ್ಯಾಕ್ಟ್ರಿ ಒಳಗಡೆ. ಹೆಲ್ಮೆಟ್ ಜಾಕೆಟ್ ಎಲ್ಲ ಕಡ್ಡಾಯ ಇಲ್ಲಿ, ಇಲ್ಲಾಂದ್ರೆ ಬಿಡಲ್ಲ. ಹೋಗ್ಬಿಟ್ಟು ವೆಯ್ಟ್ ಮಾಡಿಸ್ಕೊಳ್ಳೋಣ, ಪೇಮೆಂಟ್ ಮಾಡಿಸ್ಬಿಟ್ಟು ನೋಡೋಣ. ಒಳಗಡೆ ಸ್ವಲ್ಪ ಲಿಮಿಟೆಡು, ವಿಡಿಯೋ ಎಲ್ಲ ಮಾಡೋಂಗಿಲ್ಲ.
ಕಾಟ ಎಲ್ಲ ಮಾಡಿಸ್ಕೊಂಡವನು ಒಳಗಡೆ ಇನ್ನೊಂದು ಗೇಟ್ ಐತೆ, ಗೇಟ್ ಹತ್ರ ಬಂದ್ಬಿಟ್ಟು ಇಲ್ಲೂ ಕೂಡ ಎಂಟ್ರಿ ಮಾಡಿಸ್ತಾ ಇದ್ ನೋಡ್ರಿ. ಎಲ್ಲ ಮಿಷಿನ್ಗಳು ಹಂಗವೆ.
ಈ ಲೋಡಿಂಗ್ ಪಾಯಿಂಟಲ್ಲಿ ಇದನ್ನೇ ಲೋಡ್ ಮಾಡೋದು. ಫ್ಲ್ಯಾಶ್ ಬೂದಿ ಇದು, ಇದೇ ಲೋಡ್ ಆಗೋದು. ಲೋಡರ್ ಬರ್ಬೇಕು, ಎತ್ತಾಗ ಹೋದ ಲೋಡರು ಬರ್ತಾನೆ, ಬರಲಿ, ಬಂದ್ಮೇಲೆ ಲೋಡ್ ಮಾಡ್ಸೋಣ. ಎಮಿಷನ್ನು ನಮಗೆ ಪಕ್ಕ ಲ್ಯಾಟ್ ಇರಬೇಕು ಅಂತಾರೆ. ಇಲ್ಲೆಲ್ಲ ಇಷ್ಟು ಎಲ್ಲ ಇಷ್ಟೊಂದು ಹೊಗೆ ಬಿಡ್ತವೆ, ಇವಕ್ಕೆಲ್ಲ ಐತಾ ಅಂತ ಎಮಿಷನ್ ಟೆಸ್ಟು.
ಸತತ ಮೂರು ಗಂಟೆಗಳ ಕಾಲ ಕಳೆದ ನಂತರ ಬಂತಪ್ಪ ಲೋಡರು ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋನೆ. ಲೋಡ್ ಆದ್ಮೇಲೆ ಕಾಟ ಮಾಡಿಸ್ಕೊಂಡು ಮತ್ತೆ ಇಲ್ಲೇ ಬರಬೇಕು. ಹೆಚ್ಚು ಕಮ್ಮಿ ಬಂದರೂ ಕೂಡ ನಡೆಯಲ್ಲ, ಕರೆಕ್ಟಾಗಿ ಮೂವತ್ತೈದು ಏನಿರುತ್ತೆ ಅಷ್ಟೇ ಪಾಸಿಂಗೇ ಬರಬೇಕು ಇಲ್ಲಿ. ಒಂದು ಟನ್ನಲ್ಲ, ಒಂದು ಕೆ ಜಿ ಜಾಸ್ತಿ ಬಂದರೂ ಬಿಡಲ್ಲ, ಕಡಿಮೆ ಬಂದರೂ ಬಿಡ್ತಾರೆ ಬೇಕಾರೆ.
ನೈ ದಿಖಾತಾ ಹೈ.
ಓಹೋ, ನಾಲ್ಕು ಟನ್ ಎಕ್ಸ್ಟ್ರಾ ಬಂದ್ಬಿಟ್ಟೈತೆ ಗುರು. ತೆಗಿಸ್ಬೇಕು ಈಗ ಹೋಗ್ಬಿಟ್ಟು ವಾಪಸ್ ಮತ್ತೆ ನಾಲ್ಕು ಟನ್ನ.
ಅಪ್ಪ ಈ ಧೂಳು ಹೊತ್ತು ಅಯ್ಯೋ ಅನ್ಸ್ಬಿಡುತ್ತೆ ಗುರು. ಕೆಲವೊಂದು ಲೋಡ್ಗಳು ಯಾಕಾದರೂ ಕೆಲವೊಂದು ಲೋಡ್ಗಳಿಗೆ ಬಂದ್ಬಿಡ್ತೀವೋ ಅನ್ಸ್ಬಿಡುತ್ತೆ. ಬೇಜಾರಾಗೋಯ್ತು. ಟಾರ್ಪಲ್ ಹಾಕೋಕ್ಕೆ ಯಾರೂ ಇಲ್ಲ, ಏನಿಲ್ಲ, ಒಬ್ಬನೇ ಹಾಕೊಂಬಿಟ್ಟಿದ್ದೀನಿ. ಲೋಡಾಗಿ ಕಾಟಕ್ಕೆ ಮೂರು ಸಲ ಹೋಗಿ ಬಂದಿದ್ದಾಯ್ತು, ಜಾಸ್ತಿ ಬಂದಿತ್ತು ಎರಡು ಸಲ ಹೋಗಿ ಹೋಗಿ ತಗೊಂಬಂದು ಮತ್ತೆ ಒಂದು ನೂರೈವತ್ತು ಕೆ ಜಿ ಜಾಸ್ತಿ ಬಂತು. ಅಷ್ಟರೊಳಗಡೆ ಲೋಡರ್ ಹೊಂಟೋದ, ಅದು ನಾನೇ ಕೈಯಲ್ಲಿ ಎತ್ತಾಕ್ಬಿಟ್ಟು ಕೆಳಗಡೆಗೆ ಒಂದು ನೂರೈವತ್ತು ಇನ್ನೂರು ಕೆ ಜಿ ಅಷ್ಟು ಟಾರ್ಪಲ್ ಒಬ್ಬನೇ ಹಾಕೋಬಿಟ್ಟೆ ಸದ್ಯಕ್ಕೆ. ಇಷ್ಟಾದರೆ ಹಾಕೋಬೋದು, ಐಟ್ ಲೋಡಾದ್ರೆ ಹಾಕೋಣಕ್ಕೆ ಒಬ್ಬನಿಗೆ ಕಷ್ಟ ಆಗ್ಬಿಡುತ್ತೆ. ಹೋಗೋಣ ಕಟ ಮಾಡಿಸು ಫಸ್ಟ್ ಇಲ್ಲಿಂದ ಆಚೆ ಹೋಗ್ಬಿಟ್ರೆ ಸಾಕು ಫ್ಯಾಕ್ಟ್ರಿ ಒಳಗಡೆಯಿಂದ. ಅಯ್ಯಪ್ಪ ನರ್ಕ. ಅಲ್ಲ ಗಾಡಿ ಟಾರ್ಪಲ್ ಹಾಕ್ತವನೆ ಅವನು, ಏನು ಟಾರ್ಪಲ್ ಹಾಕಿಲ್ಲ ಏನಿಲ್ಲ, ಸುಮ್ಮ ಸುಮ್ಮನೆ ದುಡ್ಡು ಕೇಳ್ತವನೆ. ಟಾರ್ಪಲ್ ಹಾಕ್ಲಿ ಬಿಡ್ಲಿ, ಅವನಿಗೆ ಕೊಡ್ಬೇಕಂತೆ ದುಡ್ಡು ಅವನಿಗೆ. ಸೂರ್ಯ ಮುಳುಗ್ತಾ ಬರ್ತೈತೆ, ಗಾಡಿ ನೋಡ್ರೆ ಅಲ್ಲೇ ನಿಲ್ಸಿದ್ದೀನಿ. ಸ್ವಲ್ಪ ಶೇಪ್ ಕೀಪಿಗೆ ನೀರು ಹಾಕೊಂಡು ಗ್ಲಾಸಿಗೆ ತೊಳ್ಕೊಂಬಿಟ್ಟು ಗ್ಲಾಸ್ನೆಲ್ಲ ಹೊರಡೋಣ ಇವಾಗ.
ಡ್ರಾಪ್ ಕೇಳಿದ್ರು ಇಬ್ರು, ಅವ್ರ ಗಾಡಿ ಇಲ್ಲಿ ಆಕ್ಸಿಡೆಂಟ್ ಆಗಿದೆಯಂತೆ.
ಎಲ್ಲಿ ಗಾಡಿ ಕಾಣ್ತಾ ಇಲ್ಲ,
ಇದೆ ಇದೆ ಅಣ್ಣ, ಇದೆ ಐತೆ ಆ ಕಡೆ. ಕಾಣಲ್ಲ ಅಣ್ಣ, ಅದು ಒಳಗಾಗ್ಬಿಡತ್ತೆ.
ಗೊತ್ತಾಗಲ್ಲ ಗಾಡಿ ಎಲ್ಲ ಐತೆ ಅಂತ. ಅದೇ ಗಾಡಿ ಎಲ್ಲ.
Thanks ಅಣ್ಣ.
ಹಾಂ ಸರಿ ಅಣ್ಣ.
ಹಾ.
ಆ ಟಾರ್ಪಲ್ ಸಮೇತ ಹಂಗೆ ಮುಂದಕ್ಕೆ ಬಂದಿರೋದ ಅದು?
ಹ್ಞೂ ಅಣ್ಣ, ಕೆಳಗಡೆ ಬಿದ್ದದಣ್ಣ. ಇಪ್ಪತ್ತು ಕಿಲೋ ಬಿಟ್ರ ಸಾಕಾಗಿ ಹೋಗ್ಬಿಟ್ಟದ ನಮಗಂತೂ ಜೀವನ.
ಇಪ್ಪತ್ತು ಚೀಲ ತೆಗೆದ್ಬಿಟ್ಟವ್ರ. ಸರಿ ಅಣ್ಣ, ಆಯ್ತು ಬರ್ತೀನಿ.
ಓಕೆ, ಸರಿ ಅಣ್ಣ, thanks ಅಣ್ಣ.
ಹಾಂ ಆಯ್ತಣ್ಣ.
ಮೂರು ದಿವಸ ಆಯ್ತಂತೆ ಗುರು ಆಕ್ಸಿಡೆಂಟ್ ಆಗಿ. ಇಲ್ಲಿ ಏನೋ ಫ್ರಂಟ್ ಟೈರ್ ಏನೋ ಹೊಡೆದೋಗ್ಬಿಟ್ಟು ಹಂಗಾಯ್ತು, ಕಂಟ್ರೋಲ್ ಸಿಗ್ಲಿಲ್ಲ ಅಂದರು.
ಟೈರ್ ಗೀರ್ ಏನಾರು ಹಿಟ್ ಬಂದವ ಅಂತ. ಪಾಸಿಂಗ್ ಲೋಡ್ಗೆಲ್ಲ ಹಿಟ್ ಬರಲ್ಲ, ಬಟ್ ಏನಂದರೆ ಕಟ್ಟೆಗಳು ಆಕ್ಷನ್ ಆಗೋಕ್ಕೆ ಬಿಡಲ್ಲ ಇಂಥ ಲೋಡ್ಗಳು. ಈ ಸಿಮೆಂಟ್ ಲೋಡು, ಈ ಗ್ರಾನೈಟ್ ಲೋಡ್ಗಳು, ಈ ಥರ ಲೋಡ್ಗಳು ಹೆವಿ ಅಧಿಕ ಮಾಡುತ್ತೆ ಟೈರ್ನ. ಈ ಟೈರ್ ಬಂದಿಲ್ಲ, ಟೀ ಕುಡ್ಕೊಬಿಟ್ಟಿರ್ತಾನೆ.
ಐಮಂಗಲ ಟೋಲ್ ಹತ್ರ ಆರ್ ಟಿ ಒ ಟಾರ್ಚ್ ಹೊಡಿತಾ ಇದ್ದಾರೆ. ಪಾಸಿಂಗ್ ಇದೆಲ್ಲ ತಲೆ ಕೆಡಿಸ್ಕೊಳಲ್ಲ.
ಏನಾಗೈತಪ್ಪ ಇಲ್ಲಿ?
ಇದು ಟಾ ಇದು ಲೈಲ್ಯಾಂಡ್ ದೋಸ್ತ್ ಗಾಡಿ ಏನೋ ವೀಲ್ ಏನೋ ಕಟ್ಟಾಗಿರ್ಬೇಕು, ಅದಕ್ಕೆ ಟಾರ್ಚ್ ಹೊಡ್ಕೊಂಡು ಇದು ಮಾಡ್ತಾವ್ರೆ. ನಾನು ಇವನ್ ಬೈಕ್ ಅಂತ ಇದ್ದೆ ಇವಾಗ, ಎಷ್ಟು ಬೈಕ್ ಅಂತ ಇದ್ದೆ ಇವನ್ನ. ಇಂಡಿಕೇಟರ್ ಬಂಡಿಕೇಟರ್ ಏನು ಆಗ್ತಿಲ್ಲ, ಲೆಫ್ಟಿಗೆ ಬರ್ರಂತ ಬಂದ್ಬಿಟ್ಟ. ಆಮೇಲೆ ಗಾಡಿ ಏನೋ ಆಗೈತೆ ಅಂತ ಗೊತ್ತಾಯ್ತಲ್ಲ, ಓಕೆ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಗಾಡಿ ರೋಡ್ ಅಂದಮೇಲೆ ಅವೆಲ್ಲ ಇದ್ದಿದ್ದೆ. ತುಮಕೂರು ಟೋಲ್ ಹತ್ರ ಬಂದೆ. ಹೋಗೋ ಗಾಡಿಗಳು ಸಿಕ್ಕಾಪಟ್ಟೆ ಜಾಮ್ ಇವತ್ತು, ಎಲ್ಲ ಶನಿವಾರ ಅಲ್ಲ, ಹೊರಗಡೆ ಹೋಗ್ತಾರೋ ಗಾಡಿಗಳಲ್ಲಿ ಸಿಕ್ಕಾಪಟ್ಟೆ ಜಾಮ್ ಐತೆ. ಎಂಟ್ರಿ ಆಗ್ತಿರೋದು ಬೆಂಗಳೂರು ಸೈಡ್ ಹೋಗೋ ನಾವು ಏನು ಹೋಗ್ತಾ ಇದೀನಿ ನಾನೀಗ, ಅಷ್ಟು ವೆಹಿಕಲ್ ಇಲ್ಲ, ಕಡಿಮೆನೆ. ಇವರು ಬೇರೆ ಒಂದು ಸ್ವಲ್ಪ ಜಾಮ್ ಮಾಡ್ಬಿಡ್ತಾರಪ್ಪ ಇವಾಗ ಚಾನ್ ಅವರು. ನೋಡಿ ಟೋಲಲ್ಲಿ ಹೋಗೋ ಗಾಡಿಗಳು ಎಷ್ಟೋ ನಿಂತವೆ. ಏ ಏ ಏ ಏ ಏ ಏ ಜಾಗ ಬಿಡಪ್ಪ ಅಣ್ಣಯ್ಯ, ಜಾಗ ಬಿಡು ಜಾಗ ಬಿಡು. ಪಾಪ ಅವ್ರದ್ದು ಎಷ್ಟು ಕಷ್ಟ ಐತೆ, ಅಷ್ಟುದ್ದ ಗಾಡಿನ ಕಟ್ಟಿಂಗ್ ಮಾಡಬೇಕು, ಹಿಂದೆ ಮುಂದೆ ಬ್ಯಾಲೆನ್ಸ್ ನೋಡಿ ಗಾಡಿ ಓಡಿಸ್ಬೇಕಲ್ಲ, ಕಷ್ಟ ಆಗಿರೋದು. ಡಾಬಸ್ಪೇಟೆಯಿಂದ ಲೆಫ್ಟ್ ತಗೊಂಡೆ, ಇವ್ರು ಹಿಂಗೆ ಆಪೋಸಿಟಲ್ಲಿ ಬರ್ತಾರೆ ಇಲ್ಲಿ ಫ್ಯಾನ್ ಅವರು. ಆಯ್ತು ಹೋಗಿ ಬರಪ್ಪ, ಹೋಗ್ಬಿಡು. ಡಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಇದೇ ಜಾಗದಲ್ಲಿ ಇರ್ತಾರೆ ಇದ್ರೆ ಆರ್ ಟಿ ಒಗಳು. ಇವತ್ತು ಯಾಕೋ ಇಲ್ಲಪ್ಪ. ಗೋಳಿ ಮಗ ಇವನು, ಕಾರೋನು ಬ್ಯಾರಿಕೇಡ್ ಹಾಕಿರೋದು ಕಣ್ಣಿಗೆ ಕಾಣಲ್ಲ. ಬಂದಾನೆ ಮತ್ತೆ ಬಂದ ನಂಗೂ ಪಾಸ್ ಆಗಾದ್ರೂ ಹೋಗ್ತಾನ, ಬೇಗ ಆಗ್ತಾ ಅದು ಇಲ್ಲ. ನಾವು ಒಂದು ಸಿಕ್ಸ್ಟಿ ಇರ್ತೀವಿ, ಸಡನ್ನಾಗಿ ಕಂಟ್ರೋಲ್ ಆಗುತ್ತಾ, ಬಂದ್ಬಿಟ್ಟು ಮುಂದೆ ಬಂದು ಬ್ರೇಕ್ ಹೊಡಿತಾನೆ ಓವರ್ಟೇಕ್ ಮಾಡ್ಕೊಂಡು. ಅಂತ ಗೋಪಾಲ್ ನನ್ನ ಮಗನಿದ್ದೀರಲ್ಲ ನಾಯಿಗಳ.
ಒಳ್ಳೆ ನಿದ್ದೆ ಟೈಮು. ಎದುರುಗಡೆ ಒಂದು ಕಂಟೈನರ್ ಆಗ್ತಾ ಹೋಗ್ತೈತೆ ನೋಡ್ರಿ ಗಾಡಿ ಇದು. ಅತ್ತಾಗ ಇತ್ತಾಗ ಎಳ್ದಾಡ್ತವನೆ. ಈಗ ನಾನು ಒಂದು ಸ್ವಲ್ಪ ಹಾರ ನೋಡಿದೆ, ಹಂಗಾಗಿ ಒಂಚೂರು ಸ್ಟ್ರೈಟಾಗಿ ಹೋಯ್ತವನೆ. ಫುಲ್ ನಿದ್ದೆ ಬಂದ್ಬಿಟ್ಟೈತೆ. ನಿದ್ದೆ ಬಂದರೆ ಸೈಡ್ ಹಾಕಿ ಮಲ್ಕೋಬೇಕು ಗುರು, ಸುಮ್ಮನೆ ಹತ್ಲಾಗ ಇತ್ಲಾಗ ಎಳ್ದಾಡ್ಬಾರ್ದು ಗಾಡಿನ. ಹೆಚ್ಚು ಕಮ್ಮಿ ಏನಾದ್ರು ಆದರೆ ಅವ್ರಿಗೆ ತಾನೇ ತೊಂದರೆ. ನೋಡಿ ಮತ್ತೆ ಕಡೆಗೆ ಬರ್ತಾವನಲ್ಲೇ.
ದೊಡ್ಡಬಳ್ಳಾಪುರ ಬಂದಿದ್ದೀನಿ. ಟೈಮ್ ಎರಡು ಗಂಟೆ ಆಗೋಗೈತೆ. ಇನ್ನೊಂದು ಕಿಲೋಮೀಟ್ರಲ್ಲಿ ಒಂದು ಓವರ್ ಬ್ರಿಡ್ಜ್ ಸಿಗುತ್ತೆ. ಆ ಬ್ರಿಡ್ಜ್ ಮೇಲೆ ರೈಟ್ ತಗೊಂಡು ಅಲ್ಲಿಂದ ಸೀದಾ ನೆಲಮಂಗಲ ರೋಡ್ಗೆ ಹೋಗಬೇಕು. ಒಂದು ಏಳೆಂಟು ಕಿಲೋಮೀಟ್ರ್ ಹೋಗ್ಬೇಕು ಒಳಗಡಿಕೆ ಮಧುರೆ ರೋಡಲ್ಲಿ. ಅಲ್ಲೇನೆ ಒಂದು ಲೋಡಿಂಗ್ ಪಾಯಿಂಟ್, ಯಾವುದೋ ಗೊಬ್ಬರ ಫ್ಯಾಕ್ಟ್ರಿ ಇದು. ಫುಲ್ಲು ಖಾಲಿ ಖಾಲಿ ರೋಡು.
ನೈಟ್ ಟೈಮಲ್ಲಿ ಈ ರೋಡು ಫುಲ್ಲು ಖಾಲಿ ಇರ್ತದೆ. ಈಗ ಹೈವೇಯಿಂದ ಸ್ಟೇಟ್ ಹೈವೇಗೆ ತಗೊಂಡಿದ್ದೀನಿ. ಇದು ಸ್ಟೇಟ್ ಹೈವೇ, ದೊಡ್ಡಬಳ್ಳಾಪುರದಿಂದ ನೆಲಮಂಗ್ಲ ಹೋಗುವಂಥ ಸ್ಟೇಟ್ ಹೈವೇ. ಇವಾಗ ಫೋರ್ ಲೈನ್ ಮಾಡ್ತಾ ಇದ್ದಾರೆ. ಇನ್ನು ನೆಲಮಂಗ್ಲ ಕಡೆ ಎಲ್ಲ ರೆಡಿ ಮಾಡವ್ರೆ ಸ್ವಲ್ಪ ಕೆಲಸ, ಇಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇದೊಂದು ಸ್ವಲ್ಪ ಕೆರೆ ಏರಿ ಚೂರು ಡೇಂಜರ್ ಈ ಜಾಗ, ಯಾಕಂದರೆ ಟರ್ನಿಂಗ್ಗಳು ಜಾಸ್ತಿ ಇದಾವೆ ಇಲ್ಲಿ. ಹೈಟ್ ಲೋಡ್ ಏನಾರು ತಗೊಂಬಂದ್ಬಿಟ್ರೆ ಗಾಡಿ ಸಿಕ್ಕಾಪಟ್ಟೆ ವಾಲುತ್ತೆ ಇಲ್ಲಿ. ಲಾರಿನ ಏನಪ್ಪ ನಿಧಾನಕ್ಕೋರಲ್ಲಿ, ಸ್ವಲ್ಪ ಫಾಸ್ಟಾಗಿ ಬರಬೇಡ್ರಿ, ಮೊದಲೇ ಚಿಕ್ಕ ಜಾಗ ಇದು. ಆಮೇಲೆ ಒಂದು ಸ್ವಲ್ಪ ಹಾಂಟೆಡ್ ಜಾಗ ಕೂಡ ಇದು. ಕೆಲವೊಂದು ಕತೆಗಳು ಇದಾವೆ ಈ ರೋಡಲ್ಲಿ, ಸುಮಾರು ಸ್ಟೋರಿಗಳು ನಡೆದವೆ ಅಂತ ಹೇಳ್ತಾರೆ. ಇಲ್ಲೆಲ್ಲ ಭೂತ ದೆವ್ವ ಅಟ್ಯಾಕ್ ಮಾಡಿ ಏನಾದರೂ ತೊಂದರೆ ಆಗೋದು ಅದೆಲ್ಲ ಆಗುತ್ತೆ ಅನ್ನೋ ಥರ ಹೇಳ್ತಾರೆ. ಬಟ್ ನನಗೆ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಒಟ್ಟು ಡೇಂಜರ್ ಜಾಗ, ಸುಮಾರು ಜನ ಇಲ್ಲಿ ಸ್ಪಾಟ್ ಆಗಿ ಸತ್ತೋಗ್ಬಿಟ್ಟವ್ರೆ ಇದೇ ಜಾಗದಲ್ಲಿ. ಬರೀ ಈ ಕೆರೆ ಮುಗಿದ್ರೆ ಒಂದು ಊರು ಸಿಗುತ್ತೆ, ಆ ಊರಾದ್ಮೇಲೆ ಮತ್ತೆ ಸ್ವಲ್ಪ ಫಾರೆಸ್ಟ್ ಥರನೇ ಜಾಗ. ಆಮೇಲೆ ಈ ಊರ ಹೆಸರು ಏನು ಗೊತ್ತಾ? ಒಂದು ಹೂವಿನ ಹೆಸರು ಇದು. ಈ ಊರಿಂದು ಹೆಸರು ಅರಳು ಮಲ್ಲಿಗೆ ಅಂತ ಈ ಊರ ಹೆಸರು. ಚೆನ್ನಾಗೈತಲ್ಲ ಹೆಸರು, ಒಳ್ಳೆ ಸಖತ್ತಾಗೈತೆ ಅರಳು ಮಲ್ಲಿಗೆ. ಆದ್ರೆ ಮಲ್ಲಿಗೆ ಹೂವು ಕೂಡ ಕಾಣ್ತಾ ಇಲ್ವಲ್ಲ ಈ ಊರಲ್ಲಿ, ಯಾರೋ ಬೆಳೆಸಿಲ್ವ ಮಲ್ಲಿಗೆ ಹೂವನ? ಅರಳು ಮಲ್ಲಿಗೆ. ಈ ಅರಳು ಮಲ್ಲಿಗೆಯಲ್ಲಿ ರೋಡ್ ಯಾಕೆ ಸ್ವಲ್ಪ ಇಷ್ಟು ಖರಾಬ್ ಆಗೈತೆ, ಅದಕ್ಕೆ ಹೋಗೋಣ ಅರಳು ಮಲ್ಲಿಗೆಯಲ್ಲಿ ಹೋಗುವ ಮೆಲ್ಲಗೆ. ನೋಡ್ರಿ, ಅರಳು ಮಲ್ಲಿಗೆ ಬಿಟ್ಮೇಲೆ ಬರೀ ಫಾರೆಸ್ಟೇ ಕಾಣಿಸ್ತೈತೆ. ಒಟ್ನಲ್ಲಿ ಹೇಳ್ತಾರಪ್ಪ ಎಲ್ಲ ಕೊಲೆಗಳು ಮಾಡವ್ರೆ, ಮತ್ತೆ ಸುಮಾರು ಸ್ಪಾಟ್ ಆಗಿ ಸತ್ತೋಗಿದ್ದಾರೆ, ಇಲ್ಲೇನೇನೋ ದೆವ್ವ ಭೂತಗಳದ್ದು ಕಾಟ ಇದೆ, ಅವಾಗವಾಗ ಕಾಣಿಸ್ಕೊಂತದೆ ಅಂತ. ಇದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದೆ ಸ್ಟೋರಿಗಳಿದಾವೆ, ಕೇಳ್ಪಟ್ಟಿದ್ದೀನಿ. ನೋಡಿ ಮರಗಳು ಹಂಗವ ಇಲ್ಲಿ. ಈ ಮರಗಳು ನೋಡ್ರೆ ಭಯ ಆಯ್ತದಪ್ಪ, ಯಾವ್ದು ಎಲ್ಲಿ ನೇತಾಡ್ತಾ ಇರತ್ತೆ ಮರದ ಕೊಂಬೆ ಮೇಲೆ ಅನ್ನೋ ಥರ.
ಭೂತವಿಲ್ಲ ಪಿಶಾಚಿ ಇಲ್ಲ, ಇದ್ದರು ಇಲ್ಲಿಲ್ಲ. ದೆವ್ವವಿಲ್ಲ ಕಪಾಲ ಇಲ್ಲ, ಇದ್ದರು ಕಾಣಲ್ಲ.
ಇರು ಅಣ್ಣಯ್ಯ, ಮಧ್ಯರಾತ್ರಿಯಲ್ಲಿ ಭಯವಾದೆ ಪದ ಹಾಡು, ಸರಿಗಪ್ಪ ಪದ ಹಾಡು ಅಣ್ಣ.
ಅಂತ ಬಂದ್ಬಿಟ್ರೆ ಯಾವಾದ್ರು ಏನೋ ಮಾಡೋದು ಇವಾಗ. ಇಲ್ಲೆಲ್ಲ ಐತ್ ನೋಡಪ್ಪ ಕಂಪ್ನಿ. ಇನ್ನೂ ಒಂದು ಕಿಲೋಮೀಟ್ರ್ ಹೋಗ್ಬೇಕೇನೋ. ಬಂತು ಕಂಪ್ನಿ ನೋಡಿ. ಲೈಟು ಬೆಂಗಳೂರು ಸಿಟಿ ಹೆಂಗ್ ಕಾಣುತ್ತೆ ಅದೆಲ್ಲ ಹೆಚ್ಚು ಕಮ್ಮಿ ಯಲಹಂಕ ಏರ್ಫೋರ್ಸು ಆ ಸೈಡೇನೆ ಕಾಣ್ತಾರ ಲೈಟ್ಸು. ಇವನು ಒಳಗಡೆ ಜಾಗ ಬಿಡಲ್ವಂತೆ, ಕ್ಲೋಸ್ ಆಗೈತೆ. ಬೆಳಗ್ಗೆ ಮಾತ್ರ ಓಪನ್ ಅಂತೆ, ಎಲ್ಲ ಕ್ಯಾಮ್ರಾಗಳಿದಾವೆ, ಬಿಡಲ್ಲ ಅಂತ ಅಂತಾನೆ. ಇಲ್ಲಿ ರೋಡ್ ಸೈಡ್ ಏನಾರು ಹಾಕೋಣ ಅಂದರೆ ಸ್ವಲ್ಪ ಡೇಂಜರ್ ಜಾಗ ಇದು. ಬನ್ನಿ ಸ್ನೇಹಿತರೆ, ರಾತ್ರಿ ಎಲ್ಲ ಗಾಡಿ ಇಲ್ಲೇ ಸೈಡಲ್ಲಿ ಹಾಕ್ಬಿಟ್ಟು ಮಲಗಿದ್ದಾಯ್ತು. ಈಗ ಓಪನ್ ಮಾಡ್ತಾ ಇದ್ದಾನೆ ಗೇಟು, ತಗೊಂಬಂದು ಅಲ್ಲಿ ಒಳಗೆ ಹಾಕ್ಬೇಕು ಗಾಡಿನ. ಮಾತ್ರ ಸರಿ ಇಲ್ಲ, ಹಿಂಗೈತೆ ರೋಡು.
ಸರಿ ಸ್ನೇಹಿತರೆ, ನಾನು ಇದನ್ನು ಖಾಲಿ ಮಾಡಿಬಿಟ್ಟು ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.